ಅತಿಕ್ರಮಣದಾರರ ಸಮಸ್ಯೆ ಕಾಣದ ಕಾಗೇರಿಗೆ ಕಣ್ಣಲ್ಲಿ ರಕ್ತವಿಲ್ಲ, ಮಾರ್ಗರೇಟ್ ಆಳ್ವಾ. ಅತಿಕ್ರಮಣದಾರರ ಸಮಸ್ಯೆ ಕಾಣದ ಕಾಗೇರಿಗೆ ಕಣ್ಣಲ್ಲಿ ರಕ್ತವಿಲ್ಲ. ಲಕ್ಷಾಂತರ ಅರಣ್ಯ ಅತಿಕ್ರಮಣದಾರರು ಬಿಸಿಲಿನ ಬೇಗೆಯಲ್ಲಿ ವಿಧಾನಸೌಧದ ಎದುರು ಧರಣಿ ಮಾಡಿ ತಮ್ಮ ನೋವನ್ನು ಹೊರಹಾಕುತ್ತಿರುವ ಸಂದರ್ಭದಲ್ಲಿ ಹೊರಗೆ ಬಾರದ ಅಂದಿನ ವಿಧಾನಸಭಾ ಅಧ್ಯಕ್ಷರಾಗಿದ್ದ ಕಾಗೇರಿಯವರು ಬಡವರ ನೋವಿಗೆ ಸ್ಪಂದಿಸಿಲ್ಲ. ಈಗ ಯಾವ ನೈತಿಕತೆಯ ಮೇಲೆ ಉತ್ತರ ಕನ್ನಡ ಜನರ ಮುಂದೆ ಮತ ಕೇಳಲು ಬಂದಿದ್ದಾರೆ ಎಂದು ಕಾರವಾರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಶಿರವಾಡದ ಬಂಗಾರಪ್ಪ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾರ್ಗರೆಟ್ ಆಳ್ವಾ ಮಾತನಾಡಿದರು.
ನಮ್ಮ ಅಣ್ಣ ತಮ್ಮಂದಿರು ಕೂಡ ಹೋಗಿ ನಿಮ್ಮ ಮತವನ್ನು ನೀಡಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ಗೆಲ್ಲಿಸ್ಬೇಕಂತ ಹೇಳಿ. ನಾನು ಸ್ವಲ್ಪ ಬಿಜೆಪಿ ಕ್ಯಾಂಡಿಡೇಟ್ನ ವಿಷಯ ಇವತ್ತು ಹೇಳಬೇಕಾಗ್ತದೆ. ಸ್ಪೀಕರ್ ಇದ್ರು, ಸೋತರು, ಪರವಾಗಿಲ್ಲ, ಈಗ ಬಂದಿದ್ದಾರೆ ಸಿರ್ಸಿಯಿಂದ. ನಾನು ಒಂದೇ ಒಂದು ಕಾರ್ಯಕ್ರಮದ ವಿಷಯ ಹೇಳಬೇಕು. ಬೆಂಗಳೂರಿನಲ್ಲಿ ದೊಡ್ಡ ಪ್ರೊಟೆಸ್ಟ್ ಮೀಟಿಂಗ್ ಆಯಿತು. ಸುಮಾರು ಎಷ್ಟು ಲಕ್ಷ ಬಂದಿದ್ರು? ಅದೇ ಎಷ್ಟು ಜನ ಇದ್ರು? ಒಂದು ನಾಲ್ಕೈದು ಲಕ್ಷ ಇಡೀ ಕರ್ನಾಟಕದಿಂದ. ಆದರೆ ನಮ್ಮ ಜಿಲ್ಲೆಯಿಂದ ಎಲ್ಲರೂ ಬಂದಿದ್ರು. ಸಾವಿರ ಸಾವಿರ ಜನರು ಅಲ್ಲಿ ಬಂದು ಬಿಸಿಲಿನಲ್ಲಿ ಕೂತಿದ್ರು ಧರ್ಮದಲ್ಲಿ. ನಮ್ಮ ಅತಿಕ್ರಮಣದ ಅಧಿಕಾರವನ್ನು ಸರಿ ಮಾಡಿ ಕೊಡಿರಿ ಅಂತ. ನಮ್ಮ ಜಿಲ್ಲೆಯಿಂದ, ಸಿರ್ಸಿಯಿಂದ, ಕಾರವಾರದಿಂದ, ಇಲ್ಲಿಂದ ಎಷ್ಟೋ ಜನ ಇದ್ರು. ನಾನು ಹೋಗಿದ್ದೆ, ಇಡೀ ದಿವಸ ಕೂತರು. ನಮ್ಮ ಸ್ಪೀಕರು ವಿಧಾನಸೌಧದಿಂದ 1 ಕಿಲೋಮೀಟರ್ ಬರಲಿಲ್ಲ. ತಮ್ಮ ಜನರ ಮುಂದೆ ಬಂದು ಮಾತಾಡಿ ಸಹಾಯ ಮಾಡ್ತೀನಿ, ನಿಮ್ಮ ಇದ್ದಂತಹ ಕಾರ್ಯಕ್ರಮಗಳನ್ನು ನೋಡ್ಕೊಳ್ತೀನಿ, ನಿಮಗೆ ನಾನು ರಿಲೀಫ್ ಕೊಡ್ತೀನಿ ಅಂತ ಮಾತು ಹೇಳಲಿಕ್ಕೆ ಈ ಸ್ಪೀಕರ್ ಹೊರಗೆ ಬರಲಿಲ್ಲ. ಇವತ್ತು ಬಂದು ನಿಮ್ಮ ಹತ್ರ ಮತ ಕೇಳ್ತಾ ಇದ್ದಾರೆ. ಕಷ್ಟದಲ್ಲಿ ಇದ್ದಾಗ ನಿಮ್ಮ ಹತ್ರ ಬರಲಿಕ್ಕೆ ಸಾಧ್ಯ ಆದಂತಹ ಒಬ್ಬ ಅಭ್ಯರ್ಥಿಗೆ ಗೆಲ್ಲಿಸ್ತೀರಾ? ಇವತ್ತು ಜನರು ನೀರು ಕುಡಿದು ಅಲ್ಲಿ ಕೂತಿದ್ರು ಬೆಳಗಿಂದ ಸಾಯಂಕಾಲವರೆಗೆ, ಹೊರಗೆ ಬರಲಿಲ್ಲ ಸ್ಪೀಕರು. ಸ್ಪೀಕರ್ನವರು ಅಸೆಂಬ್ಲಿಯಲ್ಲಿ ಇದನ್ನು ಎದ್ದಿಸಬಹುದಿತ್ತು, ಇಲ್ಲ. ಕಣ್ಣಲ್ಲಿ ರಕ್ತ ಇಲ್ಲ.
ಮತ್ತೊಂದು ಕೆರೆ ಅಭಿವೃದ್ಧಿ, ಕಲ್ಮನೆಯ ಕೆರೆ ಜೀರ್ಣೋದ್ಧಾರಕ್ಕೆ ಶ್ರೀನಿವಾಸ್ ಹೆಬ್ಬಾರ್ ತಯಾರಿ. ಕಲ್ಮನೆ ಊರಿನ ಕೆರೆ ಅಭಿವೃದ್ಧಿ 2002ರಲ್ಲಿ ಹಾಗೂ ಹಿಂದೊಮ್ಮೆ ಗ್ರಾಮಸ್ಥರು ಮಾಡಿದರು. ಆದರೆ ಈಗ ಮತ್ತೆ ಹೂಳು ತುಂಬಿತ್ತು. ವಾರದ ಹಿಂದೆ ಊರಿನವರು ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರರ ಬಳಿ ವಿನಂತಿಸಿಕೊಂಡಿದ್ದರು. ಜಡ್ಡುಗಟ್ಟಿದ ಕೆರೆಯನ್ನು ಹೆಬ್ಬಾರರು ಇದನ್ನು ಅಭಿವೃದ್ಧಿ ಮಾಡಿಕೊಡುವ ವಾಗ್ದಾನ ಮಾಡಿದರು. ಭರವಸೆ ಕೊಟ್ಟ ವಾರದೊಳಗೆ ಕಾಮಗಾರಿ ಆರಂಭಿಸಿಯೇ ಬಿಟ್ಟರು. ಸೋಮವಾರ ಕೆರೆಯ ಜೀರ್ಣೋದ್ಧಾರಕ್ಕೆ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಅವರು ಗುದ್ದಲಿ ಪೂಜೆ ನಡೆಸಿ ಚಾಲನೆ ನೀಡಿದರು. ಹಿಟಾಚಿ ಬಳಸಿ ಕೆರೆ ಜೀರ್ಣೋದ್ಧಾರ ಕಾಮಗಾರಿ ಆರಂಭಿಸಲಾಯಿತು. ಪ್ರಧಾನಮಂತ್ರಿಗಳ ಕಾರ್ಯಕ್ರಮದಲ್ಲಿ ಬಂದ ಲಕ್ಷಾಂತರ ಜನರಿಗೆ ಶುದ್ಧೀಕರಿಸಿದ ಕುಡಿಯುವ ನೀರು ಕೊಟ್ಟ ಮರುದಿನವೇ ಆ ಕಾರ್ಯದಲ್ಲಿ ತೊಡಗಿಕೊಂಡು ಗಮನ ಸೆಳೆದರು. ಈ ಸಂದರ್ಭದಲ್ಲಿ ರಘುಪತಿ ವಿ ಹೆಗಡೆ, ಪ್ರಕಾಶ್ ಹೆಗಡೆ, ವೆಂಕಟರಮಣ ಭಟ್, ಜಿಎನ್ ಹೆಗಡೆ, ವಿವೇಕ್ ಹೆಗಡೆ, ರಾಮಕೃಷ್ಣ ಭಟ್, ಲಕ್ಷ್ಮೀನಾರಾಯಣ್ ಭಟ್, ಪ್ರಸನ್ನ ಹೆಗಡೆ, ಶ್ರೀಧರ್ ಭಟ್ ಕೊಳಗಿಬೀಸ್, ವಿನಯ ನಾಯ್ಕ್ ಮತ್ತಿತರರು ಇದ್ದರು. ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶ್ರೀಮತಿ ಸುಕ್ರಜ್ಜಿಯವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದರು. ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ನಾಡೋಜ ಶ್ರೀಮತಿ ಸುಕ್ರಜ್ಜಿಯವರನ್ನು ಭೇಟಿಯಾಗಿ ಅವರ ಆರೋಗ್ಯ ವಿಚಾರಿಸಿ ಅವರ ಆಶೀರ್ವಾದ ಪಡೆದರು.
ಪೇಪರ್ನಲ್ಲಿ ನೋಡಿದೆ ನಾನು.
ಅಯೋಧ್ಯೆಗೆ ಹೋಗಿ, ವಾರಣಾಸಿಗೆ ಹೋಗಿ.
ವರ್ಣ ಸಿಗುವ ಚಲೋ ಆಗ್ಯದೆ ಅಂತಲ್ಲ.
ಈಗ ನೀನು ಗಟ್ಟಿಯ ಆಶೀರ್ವಾದ ಕೊಟ್ರೆ ಮೋದಿ ಹತ್ರ ಹೋಗ್ತಿರೋರಿಗೆ ಮತ್ತೆ ಇವರು.
ನಾ ಕೊಟ್ಟೆ ಇಕ್ಕಿನಿ.
ಅಡ್ಡಿಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ. ಆಶೀರ್ವಾದ ಇರಲಿ. ಅಡ್ಡಿಲ್ಲ. ಕೂತ್ಕೋ. ಅದು ಬಗ್ಲಿ, ನಾನು ಇಲ್ಲ, ನನ್ನ ತಲೆ ನೆಟ್ ಮಾಡಿ.
ಮತದಾನದ ಕುರಿತು ಜನಜಾಗೃತಿ ಸಾರಲು ಶಿರಸಿಯಲ್ಲಿ ಪೊಲೀಸ್ ಇಲಾಖೆಯಿಂದ ಜಾಥಾ. ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನದ ಕುರಿತು ಜನಜಾಗೃತಿ ಸಾರಲು ಶಿರಸಿಯಲ್ಲಿ ಪೊಲೀಸ್ ಇಲಾಖೆಯಿಂದ ಜಾಥಾ ನಡೆಸಲಾಯಿತು.